ನಗರಕ್ಕೆ ಎಂಟ್ರಿ ಕೊಟ್ಟಿರುವ ಮುಂಗಾರು ಇಂದು ಕೂಡ ಅಬ್ಬರಿಸಿದೆ. ಹಲವೆಡೆ ವರುಣ ದಿಢೀರ್ ದರ್ಶನ ಕೊಟ್ಟಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಹಾಗಾದ್ರೆ ಸಿಲಿಕಾನ್ ಸಿಟಿಯಲ್ಲಿ ಈ ದಿನದ ಮಳೆ ಆಟ ಹೇಗಿತ್ತು? ಈ ಸ್ಟೋರಿ ನೋಡಿ. ಎರಡು ದಿನ ಬಿಡುವು ಕೊಟ್ಟಿದ್ದ ಮಳೆರಾಯ ಬೆಂಗಳೂರಿಗೆ ಮತ್ತೆ ಎಂಟ್ರಿ ಕೊಟ್ಟಿದ್ದಾನೆ. ಮಧ್ಯಾಹ್ನದ ತನಕ ಬಿಸಿಲಲ್ಲಿ ಬಳಲಿದ್ದ ಸಿಟಿ ಮಂದಿ ಸಂಜೆ ಥಂಡ ಥಂಡ ಆದ್ರು. ಆದ್ರೆ ಮಳೆಯಲ್ಲಿ ಸಿಲುಕಿ ವಾಹನ ಸವಾರರು ಪರದಾಡಿದ್ರು. Town Hall, K R Market, Lalbagh, Vidhana Soudha ಸೇರಿ ನಗರದ ಹಲವೆಡೆ ಮಳೆಯಾಯಿತು. ರಸ್ತೆಗಳಲ್ಲೆಲ್ಲ ನೀರು, ವಾಹನ ಸವಾರರು ಹೈರಾಣಾದ್ರು, ವ್ಯಾಪಾರಸ್ಥರು ಕೂಡ ಕಂಗಾಲಾಗಿದ್ರು. ಇತ್ತ ನೆಲಮಂಗಲದಲ್ಲೂ ಮಳೆ ಅಬ್ಬರಿಸಿದೆ. ಗಾಳಿ ಸಹಿತ ಮಳೆಗೆ ಜನರು ಪರದಾಡಿದ್ರು. ಇನ್ನು ಕಳೆದ ಶನಿವಾರ ಅಬ್ಬರಿಸಿದ್ದ ಗಾಳಿ ಮಳೆ ಹತ್ತಾರು ಅವಾಂತರಗಳನ್ನೇ ಸೃಷ್ಟಿಸಿತ್ತು. ರಾಜಾಜಿನಗರದ ಜೆಟ್ಸ್ ಕಾಲೋನಿಯಲ್ಲೂ ರಣಮಳೆಗೆ ಬೃಹತ್ ಮರವೇ ಬುಡ ಸಮೇತ ವಾಲಿದೆ. ಪರಿಣಾಮ ಮನೆ ಗೋಡೆ ಸಾಲಾಗಿ ಬಿರುಕು ಬಿಟ್ಟಿದೆ. ಇಷ್ಟಾದ್ರೂ ಕೂಡ ಮರ ತೆರವು ಮಾಡದೆ ಬಿಬಿಎಂಪಿ ನಿರ್ಲಕ್ಷ್ಯ ವಹಿಸಿತ್ತು. ಟಿವಿ ನೈನ್ ಸ್ಥಳಕ್ಕೆ ತೆರಳುತ್ತಿದ್ದಂತೆ ಎಚ್ಚೆತ್ತ ಪಾಲಿಕೆ ನಾಲ್ಕು ದಿನಗಳ ಬಳಿಕ ಇಂದು ನೆಲಕ್ಕುರುಳಿದ್ದ ಮರವನ್ನ ತೆರವುಗೊಳಿಸಿದ್ದಾರೆ. ಏನೇ ಹೇಳಿ, ಮಳೆ ಅವಾಂತರಗಳನ್ನ ನಿಯಂತ್ರಿಸಲು ಬಿಬಿಎಂಪಿ ಕಂಟ್ರೋಲ್ ರೂಮ್ ತೆರೆದಿದೆ. ಆದ್ರೂ ಸಮಸ್ಯೆ ಬಗೆಹರಿಸಲು ಯಾಕಿಷ್ಟು ಮೀನಾಮೇಷವೋ ಗೊತ್ತಿಲ್ಲ. Bureau report, T V nine.